Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನಲ್ಲಿ ನಾನು ಪಿತೃಪಕ್ಷನ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಹಾಗೆ ಅದರ ಮಹತ್ವ ಏನು ಅಂತ ತಿಳಿಸ್ಕೊಡ್ತೀನಿ. ಪೂರ್ವಜರ ಪೂಜಾ ಕಾರ್ಯಗಳನ್ನು ನಾವು ವರ್ಷವಿಡೀ ಮಾಡಿದ್ರೂ ಕೂಡ ಅವರಿಗೆ ವಿಶೇಷವಾದ ದಿನವನ್ನು ಶ್ರಾದ್ದ ಪಕ್ಷ ಅಂತ ಕರೆಯಲಾಗ್ತದೆ. ಭಾದ್ರಪದ ಪೂರ್ಣಿಮೆಯಿಂದ ಆಶ್ವಯುಜ ಅಮಾವಾಸ್ಯವರೆಗಿನ ಹದಿನಾರು ದಿನಗಳ ಅವಧಿ ಏನಿರುತ್ತೆ ಅದನ್ನು ನಾವು Pitra paksha ಅಂತ ಕರಿತೀವಿ. ಇದನ್ನು ಶ್ರಾದ್ದ ಪಕ್ಷ ಅಥವಾ ಮಹಾಲಯ ಅಂತ ಕರೀಲಾಗ್ತದೆ. ಸಾಮಾನ್ಯವಾಗಿ ಈ ಹದಿನೈದು ದಿನಗಳಲ್ಲಿ ಪಿತೃಗಳಿಗೆ ತರ್ಪಣವನ್ನು ನೀಡಲಾಗ್ತದೆ ಮತ್ತು ಅವರಿಗೆ ಪೂಜೆಯನ್ನು ಸಲ್ಲಿಸಲಾಗ್ತದೆ. ಹಾಗೆ ಪಿತೃಪಕ್ಷದ ಮಹತ್ವವೇನು ಅಂತ ನೋಡೋಣ. ಪಿತೃಪಕ್ಷದ ಸಮಯವನ್ನು ಬಹಳ ಮುಖ್ಯವಂತ ಪರಿಗಣಿಸಲಾಗ್ತದೆ. ಪೂರ್ವಜರಿಗೆ ಗೌರವ ಸಲ್ಲಿಸಲು ಈ ಹದಿನೈದು ದಿನಗಳ ಕಾಲ ಪಿತೃಗಳಿಗೆ ಪೂಜೆಯನ್ನು ಮಾಡಲಾಗ್ತದೆ. ಆ ಪಿತೃಗಳನ್ನು ಕೃತಜ್ಞತೆಯೊಂದಿಗೆ ಸ್ಮರಿಸೋದು ಅಂತ ಕೂಡ ಹೇಳಲಾಗ್ತದೆ. ವ್ಯಕ್ತಿಯ ಮೃತ್ಯುವಿನ ನಂತರ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅದಕ್ಕಾಗಿ ಈ ಶ್ರಾದ್ದ ತುಂಬ ಅವಶ್ಯಕವಾಗಿದೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ Pitra paksha ಸೆಪ್ಟೆಂಬರ್ ಹದಿನೇಳರಿಂದ ಪ್ರಾರಂಭವಾಗಿ ಅಕ್ಟೋಬರ್ ಎರಡರಂದು ಅಂದರೆ mahalayaamavasya ಇದೆಯಲ್ಲ ಆ ದಿನದಂದು ಮುಕ್ತಾಯಗೊಳ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಒಂದು ಅವಧಿಯಲ್ಲಿ ಜನರು ಪಿತೃತರ್ಪಣ ಮತ್ತು ಪಿಂಡದಾನ ಸೇರಿದಂತೆ ಇತರ ಪೂಜಾ ಆಚರಣೆಗಳನ್ನು ಮಾಡ್ತಾರೆ. ಆಚರಣೆಗಳನ್ನು ಮಾಡೋದ್ರಿಂದ ಅವರಿಗೆ ಮಂಗಳಕರ ಫಲಿತಾಂಶವನ್ನು ಜೀವನದಲ್ಲಿ ನೀಡ್ತದೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಪಿತೃಪಕ್ಷದ ಹದಿನೈದು ದಿನಗಳಲ್ಲಿ ಪಿತೃಗಳಿಗೆ ಪೂಜೆ ತರ್ಪಣವನ್ನು ಅರ್ಪಿಸೋದ್ರಿಂದ ಅವರ ಆತ್ಮಕ್ಕೆ ಶಾಂತಿ ದೊರೆಯುತ್ತದೆ ಅನ್ನೋ ನಂಬಿಕೆ ಇದೆ. ಈ ಸಮಯದಲ್ಲಿ ವಿಧಿವಿಧಾನಗಳ ಪ್ರಕಾರ ಶ್ರಾದ್ದ ಕಾರ್ಯವನ್ನು ಮಾಡೋದು ತುಂಬಾ ಮುಖ್ಯ ಆಗಿರ್ತದೆ. ಶ್ರಾದ್ದ ಕಾರ್ಯವನ್ನು ಪಿತೃಪಕ್ಷದಲ್ಲೇ ಯಾಕೆ ಮಾಡಬೇಕು ಅಂತ ಕೇಳ್ಬೋದು. ಹಿಂದೂ ಧರ್ಮದಲ್ಲಿ ಹೇಳಿರೋ ಹಾಗೆ ಈಶ್ವರ ಪ್ರಾಪ್ತಿಯ ಮೂಲಭೂತ ಸಿದ್ಧಾಂತಗಳಲ್ಲಿ ದೇವಋಣ, ಋಷಿ ಋಣ, ಪಿತೃಋಣ ಹಾಗೆ ಸಮಾಜ ಋಣವನ್ನು ತೀರಿಸೋದು ಒಂದು ಮುಖ್ಯ ಉದ್ದೇಶವಾಗಿದೆ. ಇವುಗಳಲ್ಲಿ ಪಿತೃಋಣವನ್ನು ತೀರಿಸಲಿಕ್ಕೆ ಶ್ರಾದ್ದ ಕರ್ಮವು ಅವಶ್ಯಕವಾಗಿದೆ. ಒಂದು ವರ್ಷದಲ್ಲಿ ಶ್ರಾದ್ದವನ್ನು ಯಾವಾಗ ಮಾಡಬೇಕು ಅಂತ ನೋಡೋದಾದರೆ, ವರ್ಷದಲ್ಲಿ ಹನ್ನೆರಡು ಅಮಾವಾಸ್ಯೆಗಳು, ಹನ್ನೆರಡು ಸಂಕ್ರಾಂತಿಗಳು ಮತ್ತು ಹದಿನಾರು ದಿನಗಳು Pitra paksha ಸೇರಿದಂತೆ ತೊಂಬತ್ತಾರು ದಿನಗಳಿವೆ. ಇದರಲ್ಲಿ ಯಾವುದೇ ದಿನದಂದು ನೀವು ಪಂಡಿತರ ಸಲಹೆಯ ಮೇರೆಗೆ ಶ್ರಾದ್ದವನ್ನು ಮಾಡ್ಬೋದು. ಶ್ರಾದ್ದ ಪಕ್ಷದಲ್ಲಿ ತಿಥಿ ನೆನಪಿಲ್ಲದ ಕಾರಣ ಪೂರ್ವಜರಿಗೆ ನಾವು ಪೂಜೆಯನ್ನು ಸಲ್ಲಿಸಲಿಕ್ಕೆ ಸಾಧ್ಯವಾಗದೇ ಇದ್ದರೆ ಸರ್ವಪಿತ್ರ ಅಮಾವಾಸ್ಯೆ ಅಂದರೆ mahalayaamavasya ದಿನ ಶ್ರಾದ್ದವನ್ನು ಮಾಡೋದ್ರಿಂದ ಪೂರ್ವಜರ ಆತ್ಮಕ್ಕೆ ಮೋಕ್ಷ ದೊರೆಯುತ್ತದೆ. ಈ ಪಿತೃಪಕ್ಷದ ಮಹತ್ವವೇನು ಅಂತ ನೋಡೋದಾದರೆ, ಈ ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ತಮ್ಮ ಕುಟುಂಬದ ಸದಸ್ಯರನ್ನ ನೋಡ್ಲಿಕ್ಕೋಸ್ಕರ ಭೂಮಿಗೆ ಬರ್ತಾರೆ ಅಂತ ನಂಬಿಕೆ ಇದೆ. ಅವರು ಈ ಸಮಯದಲ್ಲಿ ನಾವು ಮಾಡುವ ಪ್ರತಿಯೊಂದೂ ಕಾರ್ಯಗಳನ್ನು ಗಮನಿಸ್ತಾರೆ. ಪಿತೃಪಕ್ಷದಲ್ಲಿ ಪೂರ್ವಜರಿಗೆ ತರ್ಪಣ, ಶ್ರಾದ್ದ ಮತ್ತು ಪಿಂಡದಾನ ಮಾಡುವುದರಿಂದ ಅವರ ಆತ್ಮವು ಮುಕ್ತಿ ಪಡೆಯುತ್ತದೆ ಮತ್ತು ಮೋಕ್ಷವನ್ನು ಪಡೆಯುತ್ತದೆ ಅನ್ನೋ ನಂಬಿಕೆ ಇದೆ. ತರ್ಪಣವನ್ನು ಭಕ್ತಿಯಿಂದ ಮಾಡಬೇಕು, ಆದ್ರಿಂದ ಮಾತ್ರ ಅದನ್ನು ಶ್ರಾದ್ದ ಅಂತ ಕರೀತಾರೆ.
ಯಾವುದೇ ಶ್ರಾದ್ದ ಸಮಾರಂಭದ ದಿನ ಬ್ರಾಹ್ಮಣರಿಗೆ ಕಡ್ಡಾಯವಾಗಿ ಅನ್ನದಾನ ಮಾಡಬೇಕನ್ನೋ ಸಂಪ್ರದಾಯ ಇದೆ. ಹಾಗೆಯೇ ನಿಮ್ಮ ಪೂರ್ವಜರ ಶ್ರಾದ್ದ ಮಾಡುವ ದಿನ ಹಸು, ನಾಯಿ, ಕಾಗೆ ಇರುವೆಗಳಿಗೂ ಕೂಡ ಬಲಿಯನ್ನು ನೀಡಬೇಕು, ಅಂದರೆ ಆಹಾರವನ್ನು ನೀಡಬೇಕು. ಅದೇ ಸಮಯದಲ್ಲಿ ಇದನ್ನು ಪಂಚಗ್ರಾಸ ಅಥವಾ ಪಂಚಬಲಿ ಅಂತ ಕರೀತಾರೆ. ಈ ಪಂಚಬಲಿ ನೀಡೋದ್ರಿಂದ ನಮ್ಮ ಜಾತಕದಲ್ಲಿನ ಪಿತೃದೋಷ ಏನಾದರೂ ಇದ್ದರೆ ಅದು ತೆಗೆದುಹಾಕ್ತದೆ. ಈ ಪಿತೃಪಕ್ಷ ಸಮಯದಲ್ಲಿ ಕೆಲವೊಂದು ತಪ್ಪುಗಳನ್ನು ನಾವು ಮಾಡಬಾರ್ದು. ಅವು ಏನು ಅಂತ ನೋಡೋದಾದರೆ, ಪಿತೃಪಕ್ಷದ ಸಮಯದಲ್ಲಿ ಮಾಂಸ ಮತ್ತು ಮದ್ಯಪಾನದಂತಹ ಮಾದಕ ವಸ್ತುಗಳಿಂದ ದೂರ ಇರಬೇಕು. ಈ ಅವಧಿಯಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇಲ್ಲದೆ ಸಾತ್ವಿಕವಾದಂತಹ ಆಹಾರವನ್ನು ಮಾತ್ರ ಸೇವಿಸಬೇಕು. ಅಲ್ಲದೆ ಪಿತೃಪಕ್ಷದಲ್ಲಿ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಹಾಗೆ ನಮ್ಮ ಸುತ್ತಲಿನ ಪರಿಸರವನ್ನು ಉತ್ತಮ ರೀತಿಯಲ್ಲಿ ಇಟ್ಕೊಳ್ಳಲು ನಾವು ಪ್ರಯತ್ನಿಸಬೇಕು. ಪಿತೃಪಕ್ಷದಲ್ಲಿ ಶ್ರಾದ್ದವನ್ನು ಮಾಡಲಿಕ್ಕೆ ಆಗದೇ ಇದ್ದರೆ ಏನು ಮಾಡಬೇಕು? ಸೊ ಆ ಪ್ರಶ್ನೆಗೆ ಉತ್ತರ ಏನು ಅಂತ ಅಂದರೆ, ಸಾಮಾನ್ಯವಾಗಿ ತಂದೆ ತಾಯಿಯ ಮೃತ್ಯುವಿನ ತಿಥಿಯಂದು ಶ್ರಾದ್ದವನ್ನು ಮಾಡ್ತಾರೆ. ಅದಕ್ಕೆ ವಾರ್ಷಿಕ ಶ್ರಾದ್ದ ಅಂತ ಕರೀತಾರೆ. ಈ ಶ್ರಾದ್ದದ ವೈಶಿಷ್ಟ್ಯ ಏನು ಅಂತ ಅಂದರೆ, ಇದರಲ್ಲಿ ಆಪ್ತರೆಂದು ನಮ್ಮ ಪರಿಚಿತರು, ಮಿತ್ರರು, ಹಿತಚಿಂತಕರಿಗೂ ಪಿಂಡವನ್ನು ನೀಡಬಹುದು. ಆದ್ದರಿಂದ ಪಿತೃಪಕ್ಷದಲ್ಲಿ ಮಹಾಲಯ ಶ್ರಾದ್ದವನ್ನು ಮಾಡಬೇಕು. ಹಾಗೆ ಈ ಶ್ರಾದ್ದ ಕಾರ್ಯಗಳಲ್ಲಿ ನಾರಾಯಣ ಬಲಿ ಮತ್ತು ನಾಗಬಲಿ ಮಾಡುವ ಹಿಂದಿನ ಉದ್ದೇಶವೇನು ಅಂತ ನೋಡೋದಾದರೆ, ದುರ್ಮರಣ ಹೊಂದಿದ ಅಥವಾ ಆತ್ಮಹತ್ಯೆ ಮಾಡಿಕೊಂಡಂತಹ ಜೀವಗಳ ಕ್ರಿಯಾಕರ್ಮಗಳು ಆಗದೇ ಇರೋದ್ರಿಂದ, ಪ್ರೇತಾತ್ವ ಮುಗಿದು ಪಿತೃತ್ವವು ಸಿಗದೇ ಇದ್ದುದರಿಂದ ಅದರ ಲಿಂಗದೇಹವು ಹಾಗೆಯೇ ಅಲ್ದಾಡ್ತಾ ಇರ್ತದೆ. ಇಂತಹ ಲಿಂಗದೇಹವು ಕುಲದಲ್ಲಿ ಸಂತತಿ ಆಗಬಾರ್ದು ಅಂತ ತೊಂದರೆಗಳನ್ನು ನೀಡ್ತದೆ. ಹಾಗಾಗಿ ಈ ನಾರಾಯಣ ಬಲಿ ಮತ್ತು ನಾಗಬಲಿ ಅಂತ ಮಾಡ್ತಾರೆ. ಶ್ರಾದ್ದವನ್ನು ಮಾಡುವಾಗ ಬರಬಹುದಾದಂಥ ತೊಂದರೆಗಳಿಗೆ ಉಪಾಯವೇನು ಅಂತ ನೋಡೋದಾದರೆ, ಶ್ರಾದ್ದ ವಿಧಿಗಳಿಗಾಗಿ ಬ್ರಾಹ್ಮಣರು ಸಿಗದೇ ಇದ್ದಲ್ಲಿ ಹಿಂದೂ ಧರ್ಮಶಾಸ್ತ್ರದಲ್ಲಿ ಪರ್ಯಾಯಗಳನ್ನು ಹೇಳಲಾಗಿದೆ. ಆ ಪರ್ಯಾಯಗಳನ್ನು ಭಾವಪೂರ್ಣವಾಗಿ ಮಾಡಿದರೆ ಆ ಶ್ರಾದ್ದ ವಿಧಿಯು ಲಾಭವು ಖಂಡಿತವಾಗಿ ಸಿಕ್ಕೇ ಸಿಗ್ತದೆ. ಶ್ರಾದ್ದದಲ್ಲಿ ನಿಜವಾಗಿಯೂ ಕಾಗೆಗಳ ರೂಪದಲ್ಲಿ ಭೋಜನ ಮಾಡಲಿಕ್ಕೆ ನಮ್ಮ ಪಿತೃಗಳು ಬರ್ತಾರೆಯೇ ಅಂತ ನೋಡೋದಾದರೆ, ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ಭೋಜನವನ್ನು ನೀಡೋದು ಬಹಳ ಮಹತ್ವಪೂರ್ಣವೆಂದು ಹೇಳಲಾಗ್ತದೆ. ಶಾಸ್ತ್ರಗಳಿಗನುಸಾರವಾಗಿ ಶ್ರಾದ್ದ ಮಾಡಿದ ನಂತರ ಬ್ರಾಹ್ಮಣರಿಗೆ ಭೋಜನ ನೀಡೋದು ಎಷ್ಟು ಅವಶ್ಯಕವಾಗಿದೆಯೋ ಹಾಗೆ ಕಾಗೆಗಳಿಗೆ ಆಹಾರ ನೀಡುವುದು ಕೂಡ ಸಹ ಅಷ್ಟೇ ಮುಖ್ಯವಾಗಿದೆ. ಕಾಗೆಗಳಿಗೆ ಭೋಜನ ನೀಡೋದ್ರಿಂದ ಪಿತೃದೋಷ ನಿವಾರಣೆ ಆಗ್ತದೆ ಅಂತ ಹೇಳಲಾಗ್ತದೆ. ಶ್ರಾದ್ದದಲ್ಲಿ ಅರ್ಪಿಸಿದ ಅನ್ನವು ಪಿತೃಗಳಿಗೆ ಹೇಗೆ ತಲುಪ್ತದೆ ಅನ್ನೋದೊಂದು ಪ್ರಶ್ನೆ ಇರ್ತದೆ. ಇದಕ್ಕೆ ಉತ್ತರ ಏನು ಅಂತ ಅಂದರೆ, ಮೃತ್ಯುವಿನ ನಂತರ ಆ ಆತ್ಮಗಳು ಪುನರ್ಜನ್ಮವನ್ನು ಪಡೆದುಕೊಂಡು ಇನ್ನೊಂದು ದೇಹದ ಆಶ್ರಯವನ್ನು ಪಡೆದುಕೊಂಡಿರ್ತದೆ. ವಸು, ರುದ್ರ ಮತ್ತು ಆದಿತ್ಯ ಈ ಪಿತೃದೇವತೆಗಳ ಮೂಲಕ ಆ ಆಹಾರವು ಪಿತೃಗಳಿಗೆ ತಲುಪುತ್ತದೆ ಅಥವಾ ಆ ಅನ್ನವು ಬೇರೆ ರೂಪದಲ್ಲಿ ಅಂದರೆ ಅಮೃತ, ತೃಣ, ಭೋಗ, ಗಾಳಿ ಮುಂತಾದ ವಸ್ತುಗಳಲ್ಲಿ ರೂಪಾಂತರಗೊಂಡು ಆ ವಿಭಿನ್ನ ಯೋನಿಗಳಿರುವಂತಹ ಪಿತೃಗಳಿಗೆ ತಲುಪ್ತದೆ.
ತ್ರಿಪಿಂಡಿ ಶ್ರಾದ್ದ ಮಾಡುವ ಹಿಂದಿನ ಉದ್ದೇಶವೇನು ಅಥವಾ ಹೇಗೆ ಮಾಡಬೇಕು ಅಂತ ನೋಡೋದಾದರೆ, ತೀರ್ಥಕ್ಷೇತ್ರಗಳಲ್ಲಿ ಪಿತೃಗಳನ್ನು ಉದ್ದೇಶಿಸಿ ಮಾಡುವ ಕಾರ್ಯಕ್ಕೆ ಅಥವಾ ಶ್ರಾದ್ದಕ್ಕೆ ತ್ರಿಪಿಂಡಿ ಶ್ರಾದ್ದ ಅಂತ ಹೇಳ್ತಾರೆ. ನಮ್ಮ ವಂಶದಲ್ಲಿ ಸದ್ಗತಿ ಸಿಗದಿರುವ ಅಥವಾ ದುರ್ಗತಿಗೆ ಹೋಗಿರುವವರ ಮತ್ತು ನಮ್ಮ ಕುಲದವರನ್ನ ಪೀಡಿಸುವಂಥ ಪಿತೃಗಳಿಗೆ ಅವರ ಪ್ರೇತತ್ವವು ದೂರವಾಗಿ ಸದ್ಗತಿಯು ಸಿಗಲು, ಅಂದರೆ ಭೂಮಿ, ಅಂತರಿಕ್ಷ ಮತ್ತು ಆಕಾಶ ಈ ಮೂರೂ ಕಡೆಗಳಲ್ಲಿರುವ ಆತ್ಮಗಳಿಗೆ ಮುಕ್ತಿಯು ಸಿಗಲು ತ್ರಿಪಿಂಡಿ ಶ್ರಾದ್ದ ಅಂತ ಮಾಡೋ ಪದ್ಧತಿ ಇದೆ. ಪಿತೃತರ್ಪಣ ಏಕೆ ನೀಡಬೇಕು ಅಂತ ಕೇಳ್ಬೋದು. ಪಿತೃಗಳನ್ನು ಉದ್ದೇಶಿಸಿ ನೀಡಿದ ನೀರಿಗೆ ಪಿತೃತರ್ಪಣ ಅಂತ ಕರೀತಾರೆ. ಈ ತರ್ಪಣವನ್ನು ಕೊಡೋದ್ರಿಂದ ಪಿತೃಗಳು ಸಂತುಷ್ಟರಾಗ್ತಾರೆ. ಅಲ್ಲದೆ ತರ್ಪಣ ಕೊಟ್ಟವರಿಗೂ ಸಹ ಆಯುಷ್ಯ, ತೇಜಸ್ಸು, ಬ್ರಹ್ಮವರ್ಚಸ್ಸು, ಸಂಪತ್ತು, ಯಶಸ್ಸು ಮತ್ತು ಅನ್ನಾದ್ಯ ಅಂದರೆ ಭಕ್ಷಿಸಿದ ಅನ್ನವನ್ನು ಜೀರ್ಣ ಮಾಡೋ ಶಕ್ತಿಯನ್ನು ಕೊಟ್ಟು ತೃಪ್ತಗೊಳಿಸ್ತಾರೆ ಅಂತ ಹೇಳಲಾಗ್ತದೆ. ಶ್ರಾದ್ದದ ಅಡುಗೆ ಮತ್ತು ಊಟ ಹೇಗಿರಬೇಕು ಅಂತ ನೋಡೋದಾದರೆ, ಶ್ರಾದ್ದದ ದಿನ ಮಾಡೋ ಅಡುಗೆಯು ಆದರ್ಶವಾಗಿರ್ತದೆ. ಇಂತಹ ಅಡುಗೆಯನ್ನು ವರ್ಷವಿಡೀ ಮಾಡೋದು ಅವಶ್ಯಕವಾಗಿರ್ತದೆ. ಅಂದರೆ ವರ್ಷವಿಡೀ ಈ ರೀತಿಯ ಅಡುಗೆಯನ್ನು ಮಾಡಲು ಆಗದಿದ್ದರೆ ಶ್ರಾದ್ದದ ದಿನವಾದರೂ ಮಾಡಬೇಕು. ಪಿತೃಗಳ ತಟ್ಟೆಗೆ ಅಂದರೆ ಪಿತೃಗಳಿಗೆ ಇಟ್ಟಿರುವ ಎಲೆಗೆ ವಿರುದ್ಧ ದಿಕ್ಕಿನಲ್ಲಿ ಅಂದರೆ ಗಡಿಯಾರದ ಮುಳ್ಳುಗಳು ತಿರುಗುವ ವಿರುದ್ಧ ದಿಕ್ಕಿನಲ್ಲಿ ಭಸ್ಮದ ರೇಖೆಯನ್ನು ತೆಗೆಯಬೇಕು. ಶ್ರಾದ್ದವನ್ನು ಮಾಡಿದ ನಂತರ ಪಿತೃಗಳಿಗೆ ಸದ್ಗತಿಯು ಹೇಗೆ ದೊರಕ್ತದೆ ಅಂತ ನೋಡೋದಾದರೆ, ಶ್ರಾದ್ದವು ಲಿಂಗದೇಹಕ್ಕೆ ಮಾಡಲಾಗುವ ಸಂಸ್ಕಾರ ಕರ್ಮಕ್ಕೆ ಸಂಬಂಧಿಸಿದೆ. ಶ್ರಾದ್ದವನ್ನು ಮಾಡೋದಂದರೆ ಪಿತೃಗಳ ಲಿಂಗದೇಹಗಳಿಗೆ ಗತಿ ಕೊಡಲು ಬ್ರಹ್ಮಾಂಡದಲ್ಲಿನ ಯಮಲಹರಿಗಳನ್ನು ಆವಾಹನೆ ಮಾಡೋದು. ಶ್ರಾದ್ದ ಕರ್ಮದಲ್ಲಿ ಈ ಲಹರಿಗಳನ್ನು ಆವಾಹನೆ ಮಾಡಿದಾಗ ಪಿತೃಗಳ ಲಿಂಗದೇಹದ ಸುತ್ತಲೂ ಇರುವ ವಾಯುಮಂಡಲವು ಕಾರ್ಯನಿರತವಾಗಿ ಯಮಲಹರಿಗಳ ಶಕ್ತಿಯಿಂದ ಲಿಂಗದೇಹವು ಮುಂದಿನ ಹಂತಕ್ಕೆ ತಳ್ಳಲ್ಪಡ್ತದೆ. ಅಂದರೆ ಲಿಂಗದೇಹಕ್ಕೆ ಸದ್ಗತಿ ಸಿಗ್ತದೆ. ಪಿತೃಗಳ ಶಾಂತಿಗಾಗಿ ವಿವಿಧ ದೇಶಗಳಲ್ಲಿ ಯಾವ ರೀತಿಯ ಕೃತಿಗಳನ್ನು ಮಾಡ್ತಾರೆ? ಕೇವಲ ಭಾರತದಲ್ಲಿ ಮಾತ್ರ ಪೂರ್ವಜರಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಸಂಕಲ್ಪನೆ ಇದೆ ಅಂತೇನಿಲ್ಲ. ವಿದೇಶಗಳಲ್ಲಿಯೂ ಕೂಡ ಪಿತೃಗಳ ಶಾಂತಿಗಾಗಿ ವಿವಿಧ ಪಾರಂಪರಿಕ ಕಾರ್ಯಗಳನ್ನು ಮಾಡಲಾಗ್ತದೆ. ಹಾಗೆಯೇ ವಿದೇಶಗಳಲ್ಲಿ ಇತರೆ ಪಂಥಗಳಲ್ಲಿ ಜನಿಸಿರುವ ಅನೇಕ ಪಾಶ್ಚಿಮಾತ್ಯರು ತಮ್ಮ ಪೂರ್ವಜ ಮುಕ್ತಿ ದೊರಕಬೇಕಂತ ಭಾರತಕ್ಕೆ ಬಂದು ಪಿಂಡದಾನ ಮತ್ತು ತರ್ಪಣ ವಿಧಿಗಳನ್ನು ಮಾಡ್ತಾರೆ. ಅದಕ್ಕೆ ಉದಾಹರಣೆ ಈ ಗಯಾದಲ್ಲಿ ನಡೆದ ಪಿತೃತರ್ಪಣಾ ಕಾರ್ಯ. ಪಿತೃಪಕ್ಷದಲ್ಲಿ ಶ್ರಾದ್ದ ಮಾಡೋದ್ರಿಂದ ನೂರ ಒಂದು ಕುಲಗಳಿಗೆ ಗತಿ ಸಿಗ್ತದೆ ಅಂತ ಯಾಕೆ ಹೇಳ್ತಾರೆ? ಶ್ರಾದ್ದದಿಂದ ನೂರ ಒಂದು ಕುಲಗಳಿಗೆ ಗತಿ ಸಿಗುವುದು ಅಂದರೆ ಮರಣ ಹೊಂದಿರುವ ಜೀವದೊಂದಿಗೆ ಕೊಡುಕೊಳ್ಳುವಿಕೆಯ ಸಂಬಂಧ ಇರುವ ಇತರೆ ಸಜೀವಿಗಳಿಗೂ ಗತಿ ಸಿಗ್ತದೆ. ಅಂದರೆ ಮೃತಪಟ್ಟ ಜೀವದೊಂದಿಗೆ ಕೊಡುಕೊಳ್ಳುವಿಕೆಯ ಸಂಬಂಧ ಇರುವ ಇತರ ಸಜೀವಿಗಳಿಗೂ ಗತಿಯು ಸಿಗ್ತದೆ ಅಂತ ಇದರ ಅರ್ಥ ಆಗಿದೆ. ಕೊನೆಯದಾಗಿ ಅಸ್ಥಿ ಸಂಚಯ ಮತ್ತು ಅಸ್ಥಿ ವಿಸರ್ಜನೆ. ದಹನ ಸಂಸ್ಕಾರವನ್ನು ಮಾಡಿದ ದಿನ ಅಥವಾ ಮೃತ್ಯುವಿನ ಮೂರನೇ, ಏಳನೇ ಅಥವಾ ಒಂಬತ್ತನೇ ದಿನ ಅಸ್ಥಿಯನ್ನು ಒಟ್ಟು ಮಾಡಿ ಹತ್ತು ದಿನಗಳ ಒಳಗೆ ಅವುಗಳನ್ನು ವಿಸರ್ಜನೆ ಮಾಡಬೇಕು.
ಅಂತ್ಯ ಸಂಸ್ಕಾರವಾದ ನಂತರ ಮೂರನೇ ದಿನ ಅಸ್ಥಿಯನ್ನು ಒಟ್ಟು ಮಾಡುವುದು ಹೆಚ್ಚು ಉತ್ತಮವಾಗಿದೆ ಅಂತ ಹೇಳಲಾಗ್ತದೆ. ಹತ್ತು ದಿನಗಳ ನಂತರ ಅಸ್ಥಿ ವಿಸರ್ಜನೆಯನ್ನು ಮಾಡೋದಿದ್ರೆ ತೀರ್ಥಶ್ರಾದ್ದವನ್ನು ಮಾಡಿಯೇ ವಿಸರ್ಜನೆ ಮಾಡಬೇಕು ಅಂತ ಹೇಳಲಾಗ್ತದೆ. ಸೊ ಈ ವಿಡಿಯೋದಲ್ಲಿ ಪಿತೃಪಕ್ಷದ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯನ್ನು ನಿಮಗೆ ನಾನು ನೀಡಿದ್ದೇನೆ ಅಂತ ಅನ್ಕೋತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಅಥವಾ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಇದನ್ನು ಹೆಚ್ಚಾಗಿ ಶೇರ್ ಮಾಡಿ. ಯಾಕಂದರೆ ಒಬ್ಬೊಬ್ಬರಿಗೆ ಈ ಪಿತೃಪಕ್ಷದ ಮಹತ್ವದ ಬಗ್ಗೆ ತಿಳಿದಿರೋದಿಲ್ಲ, ಹಾಗಾಗಿ ಇದನ್ನು ಹೆಚ್ಚಾಗಿ ಶೇರ್ ಮಾಡಿ. ಚಾನಲ್ನ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching and keep supporting.